Aryan Khan ಅವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಸ್ಪಷ್ಟೀಕರಣ ಕೊಟ್ಟಿದ್ರಿ ಸರ್ ನಿನ್ನೆ. ಅವರು ಜನರಿಗೆಲ್ಲ ಬದಲಾಗಿ ಅವ್ರ ಸ್ನೇಹಿತರಿಗೆ ಕೈ ಸನ್ನೆ ಬೆರಳು ಆ ರೀತಿ ಅಲ್ಲ, ಆ ರೀತಿ ಚರ್ಚೆ ಆಗ್ತಾ ಇದೆ.
ನಮ್ಮ ತಪ್ಪಲ್ವಾ ಸರ್?
ಸೊ ನಾನು ಕನ್ನಡಿಗರಿಗೆ ಅವಮಾನ ಮಾಡಿದ್ದಲ್ಲ, ಬದಲಾಗಿ ನನ್ನ ಸ್ನೇಹಿತರಿಗೆ ನಾನು ಕೈ ಸನ್ನೆ ಮಾಡಿದ್ದು ಅನ್ನುವಂಥದ್ದು ಒಂದು ಸ್ಪಷ್ಟೀಕರಣ ಕೊಡ್ಬೋದಾಗಿತ್ತಲ್ಲ.
ಅಂದ್ರೆ ಅವರು ಕ್ಲಾರಿಫಿಕೇಶನ್ ಕೊಡ್ಬೋದಲ್ಲ, ಕ್ಲಾರಿಫಿಕೇಶನ್, ಸ್ಪಷ್ಟೀಕರಣ.
ಈಗ ನಾನು ಹೆಂಗೆ ಹೇಳೋಕ್ಕಾಗತ್ತೆ ಸರ್? ಈಗ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದೆ ನಾನು ಹಂಪಿಯಲ್ಲಿ, ವಿಜಯನಗರಲ್ಲಿ. ಮಾಡಿದಾಗ ಫೋನ್ ಮಾಡಿಬಿಟ್ಟು ಹೇಳಿದೆ, ಹಿಂಗೆ ಆಗ್ತಾ ಇದೆ, ಹಿಂಗೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ನೋಡಿ, ನಿಮ್ಗೆ ಏನು ಸರಿ ಅನಿಸುತ್ತೋ ನೀವು ಮಾಡಿ ಅಂತೇಳಿ. ಆ್ಯಸ್ ಅ ಫ್ರೆಂಡಾಗಿ ನಾನು ಒಂದು ಸತಿ ಹೇಳ್ಬೋದು, ಅವ್ನಿಗೆ ಹಿಂಸೆ ಮಾಡೋ ಫೋರ್ಸ್ ಮಾಡೋಕ್ಕೆ ನಾನು ಆಗಲ್ಲ. ಸೊ ಅದು ಅವ್ನು ಬಿಟ್ಟಿದ್ದು ಸರ್.
ಅವತ್ತು ಏನು ನಡೀತು ಸರ್ ಅಸಲಿಗೆ ಅವತ್ತು ನೀವು ನೋಡ್ದಂಗೆ?
ಏನು ಸರ್?
ನೀವು ಜೊತೆಗಿದ್ರಿ, ಏನಾಯ್ತು ಅವತ್ತು?
ಸರ್ ಏನಿಲ್ಲ, ಅಲ್ಲಿ ಜನ ಜಾಸ್ತಿ ಸೇರಿಬಿಟ್ಟಿದ್ರು. ಆ ಜನ ಜಾಸ್ತಿ ಸೇರಿಬಿಟ್ಟಿರೋದ್ರಿಂದ ಆ ಯಪ್ಪ ಸ್ವಲ್ಪ ಗಾಬರಿ ಆಗ್ಬಿಟ್ಟು ಒಂದು ಹೊರಗಡೆ ಒಂದು ರೂಮ್ ಇತ್ತು ಸರ್, ಆ ರೂಮಲ್ಲಿ ಹೋಗ್ಬಿಟ್ಟು ಆ ಯಪ್ಪ ಕೂತ್ಕೊಂಡ್ಬಿಟ್ಟು ಅವ್ನ ಫ್ರೆಂಡ್ಸ್ಗೆ ಡಿಪಾರ್ಟ್ಮೆಂಟ್ ಎಲ್ಲ ಇದ್ದರು. ಸೊ ರಿಕ್ವೆಸ್ಟ್ ಮಾಡ್ಕೊಂಡ, ಸರ್ ನನಗೆ ಆಗ್ತಾಯಿಲ್ಲ, ದಯವಿಟ್ಟು ನನ್ನಿಂದ ನಾನು ಕರ್ಕೊಂಡು ಹೋಗ್ಬಿಟ್ಟು ನನ್ನ ರೂಮ್ ಬಿಡಿ ಅಂತೇಳಿ. ಸರಿ ಸರ್, ನಾವು ಹೆಂಗಾದರೂ ಮಾಡಿ ಜನನ ಕ್ಲಿಯರ್ ಮಾಡಿಸ್ತೀವಿ ಅಂತೇಳಿ ಅವ್ರ ಪಾಪ ಹೋದರು. ಅವ್ರ ಕೈಲಿ ಆಗಲಿಲ್ಲ. ಕೊನೆಗೆ ಅವ್ನ ಫ್ರೆಂಡ್, ಅಂದರೆ ಅವ್ನ ಮ್ಯಾನೇಜರೇ ಫ್ರೆಂಡು ಸರ್, ಅವ್ನು ನಾನು ಏನಾದರೂ ಹೆಂಗೋ ಅವ್ನು ಮಾಡಿಬಿಟ್ಟು ನಾನು ಜನನ ಕ್ಲಿಯರ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ಪಾಪ ಬಂದ ಕೆಳಗಡೆ. ಒಂದು ಅರ್ಧ ಗಂಟೆ ಆಗೋಯ್ತು, ಕಾದು ಕಾದು ಏನು ಜನನೇ ಕ್ಲಿಯರ್ ಆಗ್ತಿಲ್ವಲ್ಲ. ಅಲ್ಲೇ ಹತ್ತಿರದಲ್ಲಿ ಒಂದು ಬಾಲ್ಕನಿ ಇತ್ತು. ಸರಿ ನೋಡೋಣ ಕ್ಲಿಯರ್ ಆಗಿದ್ದಾರಾ ಇಲ್ವೋ ಅಂತ ಹೊರಗಡೆ ಬಂದ್ವಿ. ಒಂದು 50-60% ಜನ ಕ್ಲಿಯರ್ ಆಗಿದ್ದರು. ಅಲ್ಲಿ ನಾನು ಕೇಳ್ದೆ ಏನಾಯಿತು ಅಂತ, ಇನ್ನೂ ಆಗಿಲ್ಲ ಅಂದರೆ ಒಂದು ಫ್ರೆಂಡ್ಶಿಪ್ ಮೇಲೆ ಒಂದು ಫ್ರೆಂಡ್ಗೆ ಅವ್ನು ಇದು ಮಾಡ್ಕೊಂಡಿರೋದು ಸರ್. ಸೊ ಜನ ಅದು ಬೇರೆ ಥರ ತಗೊತಿರೋದು ನನ್ನ ಪ್ರಕಾರ ತಪ್ಪು ಸರ್ ಅದು. ಏಕೆಂದರೆ ನಾನು ಅಲ್ಲೇ ಇದ್ದೆ, ಏನಕ್ಕೆ ಅವ್ನು ಜನಕ್ಕೆ ತೋರಿಸಿದ್ರೆ ನಾನು ಬಿಡ್ತೀನ ಸರ್? ನಾನು ಅಲ್ಲೇ ಪಕ್ಕದಲ್ಲಿದ್ದೆ.
ನಿನ್ನೆ ದರ್ಶನ್ ಅವರು.